ದಿಲ್ಲಿಯ ಬಾಂಬ್ ಸ್ಫೋಟದ ಬಗ್ಗೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಕೆಲವೆಲ್ಲ ತನಿಖೆ ಒಳಪಟ್ಟಿದ್ದಾರೆ. ಕಾರ್ ಯಾರ್ದು, ಯಾರಿಗೆ ಮಾರಿದ್ರು, ಅದರ ಹಿಂದಿರುವಂಥ ಭಯೋತ್ಪಾದಕರ ಕನೆಕ್ಷನ್ ಎಲ್ಲವೂ ಕೂಡ ಭಾಳ ಅತ್ಯಂತ ಬಾಂಬ್ ಸ್ಫೋಟ ಆಗಿ 4-5 ಗಂಟೆಗೆ ಚುರುಕಾದ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಇವತ್ತು ಗೃಹ ಸಚಿವರು ಸಭೆಯನ್ನು ಕೂಡ ಅವರೇ ಅದರ ನೇತೃತ್ವ ವಹಿಸಿದ್ದಾರೆ. ಅತಿ ಶೀಘ್ರದಲ್ಲಿ ಕೇವಲ ಕೆಂಪುಕೋಟೆ ದಿಲ್ಲಿಯಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಭಯೋತ್ಪಾದನೆಯ ಚಟುವಟಿಕೆ ಮಾಡಿ ದೇಶದಲ್ಲಿ ಅಶಾಂತಿ ಮೂಡಿಸುವಂಥ ಈ ಶಕ್ತಿಗಳಿಗೆ ದಮನ ಹಾಕೋ ಸಲುವಾಗಿ ಇವತ್ತು ಎಲ್ಲ ಕ್ರಮಗಳನ್ನು ನಮ್ಮ ಭಾರತ ಸರ್ಕಾರ ತೆಗೆದುಕೊಳ್ತೀನಿ ಅಂತ ವಿಶ್ವಾಸ ನನಗೆ. ಹರಿಪ್ರಸಾದ್ ಬೇರೆ ಉದ್ಯೋಗ ಏನಿದೆ ಇಲ್ಲಿ ಕರ್ನಾಟಕದಲ್ಲಿ?
ಬೇರೆ ಯಾರ್ದಾರ ಕೇಳ್ರಪ್ಪ, ಹರಿಪ್ರಸಾದ್ ಬಿಡ್ರಿ.
ಎಷ್ಟು ಬೆಳಿಗ್ಗೆದ್ರೆ ಹಿಂಸಾಚಾರ ಆಗ್ತವೆ ಅಂದರೆ ಎಷ್ಟು ಸತಿ ಕರ್ನಾಟಕ ಸರ್ಕಾರ ವೈಫಲ್ಯ ಆಗಿರ್ಬೋದು. ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಹೇಳ್ತಾರೆ, ಅಪ್ರಸ್ತುತ ಹೇಳಿಕೆಯನ್ನು ಹೇಳ್ತಾರೆ, ಕೇಂದ್ರದ ಮೇಲೆ ಗೂಬೆ ಕುಂದಿಸೋ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಸರ್ಕಸ್.